ಎಲ್ಲ ಕಡೆನೂ ಕೂಡ ಬಂಬೂ ಬಿರಿಯಾನಿ ಬಂಬೂ ಬಿರಿಯಾನಿ ಅಂತ ಈಗ ಹುಟ್ಕೊಬಿಟ್ಟಿದೆ. ಬಟ್ ನ್ಯಾಚುರಲ್ ಆಗಿ ನಾವು ಮಾಡೋದು ಇಲ್ಲಿ ಆದಿವಾಸಿಗಳು ಏನು ಮಾಡ್ತಾ ಇದೀವಿ ಒಂದು ಹನ್ನೊಂದು ವರ್ಷದಿಂದ, ನಮ್ಮ ಟ್ರೈಬ್ಸು ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಕಾಡಿಗೆ ಹೋಗ್ಬೇಕಾದ್ರೆ ಪಾತ್ರೆಗಳು ತೊಗೊಂಡು ಹೋಗ ಹೋಗೋಕ್ಕಾಗ್ತಾ ಇರಲಿಲ್ಲ. ಆ ಟೈಮಲ್ಲಿ ಬೊಂಬೆಲ್ಲೇ ಸಾಂಬಾರು ಇರ್ಬೋದು, ರೈಸ್ ಇರ್ಬೋದು, ಎಲ್ಲ ಮಾಡ್ಕೊಂಡು ಪ್ರಿಪರೇಷನ್ ಮಾಡ್ಕೊಂಡು ಅಲ್ಲೇ ಊಟ ಮಾಡಿ ಬರ್ತಾಯಿದ್ರು. ಈಗ ಬಿರಿಯಾನಿ ಅಂದಾಗ ಕಾಮನ್ ಆಗಿ ಎಲ್ಲ ಕಡೆ ಸಿಗುತ್ತೆ. ಬಟ್ ಇಲ್ಲಿ ಬಂಬೂ ಬಿರಿಯಾನಿಗೆ ಏನಕ್ಕೆ ಈ ಥರ ಮುಗಿ ಬೀಳ್ತಿದ್ದಾರೆ ಅಂತಂದರೆ, ಮಸಾಲೆ ಐಟಮ್ ನಾವು ಕಾಡಿನ ಏನು ಸಿಗುತ್ತೆ ಕಾಡಿನಲ್ಲಿ ಮಸಾಲೆ ಐಟಮ್ಸು ಅದೇ ಕೂಡ ಇಲ್ಲಿ ನಾವು ಬಳಸ್ತೀವಿ.
ಆಹಾರ ಮೇಳದಲ್ಲಿ ನೂರಾರು ರೀತಿಯ ಬಿರಿಯಾನಿಗಳಿದ್ರೂ ಕೂಡ ಬಂಬು ಬಿರಿಯಾನಿಗೆ ಇರುವಷ್ಟು ಅಭಿಮಾನಿಗಳು ಬೇರೆ ಯಾವ ಬಿರಿಯಾನಿಗೂ ಇಲ್ಲ ಅಂತ ಅನಿಸುತ್ತೆ. ಸೊ ಇದ್ರ ಬಗ್ಗೆ ಇದರ ಅಭಿಮಾನಿಗಳು ಏನು ಹೇಳ್ತಾರೆ ಮತ್ತು ಈ ಒಂದು ಹೋಟೆಲ್ ಏನಿದೆ ಇದರ ಮಾಲೀಕರು ಏನು ಹೇಳ್ತಾರೆ ಅವ್ರ ಮುಖಾಂತರನೇ ಕೇಳ್ಕೊಂಡು ಬರೋಣ. ಸರ್ ಹೇಳಿ ಸರ್ ಅಂತ.
ಸರ್, ವಿಶೇಷತೆ ಅಂದರೆ ಈಗ ಟು ಹನ್ನೊಂದು ವರ್ಷದಿಂದ ಕೂಡ ಸ್ಕೌಟ್ ಆ್ಯಂಡ್ ಗೈಡ್ಸಲ್ಲಿ ಮಾಡ್ತಾಯಿದ್ವಿ. ಅಲ್ಲಿಂದ ಈಗ ಲಾಸ್ಟ್ ಇಯರಿಂದ ಟೂ ಇಯರ್ಸಿಂದ ಇಲ್ಲಿ ಮಾಡ್ತಾಯಿದ್ದೀವಿ. ವಿಶೇಷತೆ ಅಂದರೆ ಈಗ ನಾವು ಮನೇಲಿ ಮಾಡೋದಕ್ಕೂ ಬೊಂಬಿನಲ್ಲಿ ಮಾಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಇದರಲ್ಲಿ ಬೊಂಬೆಲ್ಲಿ ನಾವು ಲೇಯರ್ ಲೇಯರು ಎರಡು ಲೇಯರ್ ಬಿಟ್ಟಿರ್ತೀವಿ. ಎರಡು ಲೇಯರಲ್ಲಿ ಗಿಣ್ಣೆಲ್ಲ ಕಟ್ ಮಾಡಿ ಕುಕ್ಕರಲ್ಲಿ ಹೇಗೆ ಮಸಾಲೆ ಐಟಮು ಎಲ್ಲ ಅಳತೆಯಾಗಿ ಮೆಜರ್ಮೆಂಟ್ ಹಾಕ್ತೀವಿ, ಅದೇ ರೀತಿ ಮೆಜರ್ಮೆಂಟ್ ಮಾಡೋದ್ರ ಮೇಲೆ ಒಂದು ಕ್ಯಾಪ್ ಬರುತ್ತೆ, ವಿಜಿಲ್ ಬರುತ್ತೆ. ಮೂರು ವಿಜಿಲ್ ಆದಮೇಲೆ ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಬೇಯಬೇಕಾಗುತ್ತೆ ಒಲೆಯಲ್ಲಿ. ವಿಜಿಲ್ ಆದಮೇಲೆ ಆಮೇಲೆ ಒಂದು ಟೆನ್ ಮಿನಿಟ್ಸ್ ದಮ್ಗೆ ಹೊಡೆದ್ರೆ ಬಿರಿಯಾನಿ ರೆಡಿ ಇರುತ್ತೆ ಸರ್. ಮತ್ತು ಆ ಬೊಂಬಿನಲ್ಲಿರೋ ಸಾರಾಂಶ ಇದೆಯಲ್ಲ, ಅದೆಲ್ಲ ಅಕ್ಕಿ ಮತ್ತು ರೈಸ್ ಮತ್ತು ಚಿಕನ್ನು ಮತ್ತು ಮಟನ್ ಇವೆಲ್ಲ ಹೇಳ್ಕೊಳ್ಳುತ್ತೆ. ಆ ಹೇಳ್ಕೊಂಡು ಮತ್ತು ಈ ಆಯಿಲ್ ಕಂಟೆಂಟ್ ಏನಿರುತ್ತೆ ಅದೆಲ್ಲ ಹೊರಗಾಗುತ್ತೆ. ನ್ಯಾಚುರಲ್ ಆಗಿ ಬಿರಿಯಾನಿ ರೆಡಿ ಆಗುತ್ತೆ ಸರ್. ಆಯಿಲ್ ಕಂಟೆಂಟ್ ಏನೂ ಇರಲ್ಲ. ಈಗ ಬಿರಿಯಾನಿ ಅಂದಾಗ ಕಾಮನ್ ಆಗಿ ಎಲ್ಲ ಕಡೆ ಸಿಗುತ್ತೆ. ಬಟ್ ಇಲ್ಲಿ ಬಂಬೂ ಬಿರಿಯಾನಿಗೆ ಏನಕ್ಕೆ ಈ ಥರ ಮುಗಿ ಬೀಳ್ತಿದ್ದಾರೆ ಅಂತಂದರೆ, ಮಸಾಲೆ ಐಟಮ್ ನಾವು ಕಾಡಿನ ಏನು ಸಿಗುತ್ತೆ ಕಾಡಿನಲ್ಲಿ ಮಸಾಲೆ ಐಟಮ್ಸು ಅದೇ ಕೂಡ ಇಲ್ಲಿ ನಾವು ಬಳಸ್ತೀವಿ. ಇಲ್ಲ ಮಾಮೂಲಿ ಸ ಈ ಕಡೆ ಸಿಟಿ ಸಿಗುತ್ತೆ ಮತ್ತು ಮಸಾಲೆ ಐಟಮ್ಸಿಗೆಲ್ಲ ಕೆಮಿಕಲ್ ಅವೆಲ್ಲ ಮಿಕ್ಸ್ ಇದೆ, ಆ ಐಟಮ್ಸ್ ಏನು ಬಳಸಲ್ಲ. ಅದರಿಂದ ಫುಡ್ ಬಿರಿಯಾನಿ ಟೇಸ್ಟಿಯಾಗಿರುತ್ತೆ ಸರ್. ಮತ್ತು ಈಗ ಎಲ್ಲ ಕಡೆನೂ ಕೂಡ ಬಂಬೂ ಬಿರಿಯಾನಿ ಬಂಬೂ ಬಿರಿಯಾನಿ ಅಂತ ಈಗ ಹುಟ್ಕೊಬಿಟ್ಟಿದೆ. ಬಟ್ ನ್ಯಾಚುರಲ್ ಆಗಿ ನಾವು ಮಾಡೋದು ಇಲ್ಲಿ ಆದಿವಾಸಿಗಳು ಏನು ಮಾಡ್ತಾ ಇದೀವಿ ಒಂದು ಹನ್ನೊಂದು ವರ್ಷದಿಂದ, ಇದು ನ್ಯಾಚುರಲ್ ಬಂಬೂ ಬಿರಿಯಾನಿ ಸರ್, ಫಸ್ಟ್ ಸ್ಟಾಲೇ ಇದೆ. ಮತ್ತು ಹನ್ನೊಂದು ವರ್ಷದಿಂದ ಏನು ಮಾಡ್ತಾ ಇದೀವಿ ಅದು ಫೋಟೋ ಕೂಡ ಹಾಕ್ಸಿದ್ದೀವಿ. ಏನಕ್ಕೆ ಅಂತಂದರೆ ಈಗ ಆಲ್ಮೋಸ್ಟ್ ಸಿಟಿ ತುಂಬ ಎಲ್ಲ ಸ್ಟೀಮ್ ಮಾಡ್ತಾರೆ, ಅದನ್ನ ಬಂಬೂ ಬಿರಿಯಾನಿ ಅಂತ ಮಾಡ್ತಾರೆ. ನಮ್ಮ ಆದಿವಾಸಿಗಳಿಗೆ ಕೆಟ್ಟ ಹೆಸರಾಗುತ್ತೆ ಅದು. ಅದರಿಂದ ನಮ್ಮ ಆದಿವಾಸಿಗಳು ನ್ಯಾಚುರಲ್ ಆಗಿ ಇರೋ ಅಂಥದ್ದು ಬಂಬೂ ಬಿರಿಯಾನಿ. ಅದರಿಂದ ದಯಮಾಡಿ ಬಂಬೂ ಬಿರಿಯಾನಿ ಅಂತಂದರೆ ಏನು ಅನಿಷ್ಟ ಆಗಿದೆ ನಾವು ಮಾಡ್ತೀವಿ ಅದನ್ನ ತೋರಿಸಿ ಸಮಾಜಕ್ಕೆ, ಬೇರೆ ಬೇರೆ ಎಲ್ಲ ತೋರ್ಸೋಕೆ ಹೋಗಬೇಡಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಸರ್.
ഇല്ല ഇല്ല, അത് ദസറയിലെ ഫെസ്റ്റിവലിൽ സൂപ്പറായിട്ടുണ്ട്. ഞങ്ങൾ കേരളത്തിൽ നിന്ന് വരികയാണ്, മലപ്പുറം ജില്ല. ഈ മഹാരാജാസിൽ ഏറ്റവും നല്ല ബിരിയാണി ബോംബെ ബിരിയാണി, സൂപ്പർ സൂപ്പർ ബിരിയാണി. നല്ല അടിപൊളിയായിട്ട് മേക്ക് ചെയ്തിട്ടുണ്ട്. നല്ല ക്ലിയർ ആയിട്ടാണ് ഇവർ സെർവ് ചെയ്യുന്നത്. നല്ല അടിപൊളി ബിരിയാണിയാണ്.